ಯಾರು ಇಂಗ್ಲೀಷ್ ಲೆಕ್ಚರರ್ಸ್ ಇರಲಿಲ್ಲ. ಇವತ್ತು ಪರವಾಗಿಲ್ಲ, ಸಾಕಷ್ಟು ಜನ ಇದ್ದಾರೆ. ಆಗ ಇಂಗ್ಲೀಷ್ ಲೆಕ್ಚರರ್ಸ್ ಇರಲಿಲ್ಲ. ಬೆಂಗಳೂರಿಂದ ಒಬ್ಬರನ್ನ ಕರೆಸ್ತಾ ಇದ್ವಿ. ಅವ್ರು ಬರ್ದೇ ಇದ್ದಿದ್ದ ದಿವಸ ಇಂಗ್ಲೀಷ್ ಕ್ಲಾಸಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಪ್ರದೀಪ್ ಈಶ್ವರು ಏನೋ ಒಂದು ಆಲೋಚನೆ ಇಟ್ಕೊಂಡು, ಆಕ್ಚುಲಿ ಅವ್ರು P U C science based, ಚೆನ್ನಾಗಿ ಒಳ್ಳೆ ಬಯಾಲಜಿ ಅಂತೂ ಸೂಪರ್ ಆಗಿ ಉತ್ತರ ಹೇಳ್ತಾ ಇದ್ದಂಥ ವಿದ್ಯಾರ್ಥಿ. ಸೊ ಎಂ ವಿ ಸರ್ ಅವ್ರನ್ನ ತಗೊಂಬಂದು, ಈ ಹುಡುಗನ್ ಸ್ವಲ್ಪ ಏನೋ ಕಷ್ಟ ಇದೆ, ಬಿ ಎ ಸೇರ್ಸ್ಕೋ ನಿಮ್ಮಲ್ಲಿ ಅಂತ ಹೇಳಿದ್ರು. ಸರ್, ನಮ್ಮಲ್ಲಿ ಬಿ ಎಸ್ ಸಿ ಅವೆಲ್ಲ ಇಲ್ಲ ಅಂತದಕ್ಕೆ ಬಿ ಎ ಸೇರ್ಸ್ಕೋ ಅಂತಂದ್ರು. ಪ್ರದೀಪ್ ಈಶ್ವರ್ ನಮ್ಮಲ್ಲಿ ಬಿ ಎ ಸೇರ್ಕೊಂಡ್ರು first year. Second year first year ಇಬ್ಬರಿಗೂ ಇಂಗ್ಲೀಷ್ ಲೆಕ್ಚರರ್ ಸಮಸ್ಯೆ ಇತ್ತು. ಈತ ಯಾಕೆ ಸರ್ ಒಂಥರ ಇದ್ದೀರಂದ್ರೆ, ಏನಿಲ್ಲಪ್ಪ, ಇಂಗ್ಲೀಷ್ ಲೆಕ್ಚರ್ನ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟ ಆಗ್ಬಿಟ್ಟಿದೆ, ವಿ ಐ ಪಿಗಳಿದ್ದಂಗೆ ಯಾವಾಗಲೂ ಬರ್ತಾರೆ ಯಾವಾಗಲೂ ಹೋಗ್ತಾರೆ, ಇಲ್ಲ ಲೆಕ್ಚರ್ ಹುಡುಗರಿಗೆ ಪಾಠ ಆಗ್ತಾ ಇಲ್ಲ ಅಂದ್ರೆ, ಆ ಸಂದರ್ಭದಲ್ಲಿ ಸರ್ ನಾನು ಪಾಠ ಮಾಡ್ಲಾ ಅಂತ. ಅಪ್ಪ, ನೀನು ಸೈನ್ಸ್ ಸ್ಟೂಡೆಂಟ್, ಅದು ಇಂಗ್ಲೀಷ್ ಲ್ಯಾಂಗ್ವೇಜು ಲಿಟ್ರೇಚರ್ ಓದ್ಕೊಂಡಿರ್ಬೇಕು, ಎಂ ಎ ಇಂಗ್ಲೀಷ್ ಮಾಡಿರೋರೆ ಬ ಬ ಬ ಬ ಬ ಅಂತಂತಾರೆ, ಇನ್ನಂಥದ್ರಲ್ಲಿ ನೀನು ಹೆಂಗೆ ಪಾಠ ಮಾಡ್ತೀನಿ, ಸುಮ್ಮನೆ ಇರಪ್ಪ, ನನ್ನ ಟೆನ್ಷನ್ಸ್ ನನಗಿದೆ ಅಂತಂದ್ರೆ, ಇಲ್ಲ ಸರ್ ನಂಗೊಂದು ಚಾನ್ಸ್ ಕೊಡಿ ಅಂತಂದ. ಇಲ್ಲಿ ಪರವಾಗಿಲ್ಲ ಬೇಡ ಸುಮ್ಮನೆ ಅಂದ್ರೆ, ಇಲ್ಲ ಸರ್ ನಾನು ಮಾಡ್ ಮಾಡ್ತೀನಿ. ಸರಿ ಏನೋ ಮಾಡೋಗಪ್ಪ, ಒನ್ ಅವರ್ ಹೆಂಗೋ ಟೈಮ್ ಮ್ಯಾನೇಜ್ ಆದ್ರೆ ಸಾಕು ಅಂತ ನನಗೆ ಟೈಮ್ ಟೇಬಲ್ ಅಲ್ಲಿ ಒನ್ ಅವರ್ ಟೈಮ್ ಮ್ಯಾನೇಜ್ ಸಾಕು ಅಂತೇಳಿ ಸೆಕೆಂಡ್ ಇಯರ್ನಲ್ಲಿ ಇದ್ದಂಥ ವಿದ್ಯಾರ್ಥಿಗಳನ್ನು ಕೂರಿಸ್ಕೊಂಡು ಫಸ್ಟ್ ಇಯರ್ ಅವ್ರಿಗೂ ಕೂಡ ಒಂದು ಕ್ಲಾಸು ಇವ್ರಿಗೊಂದು ಕ್ಲಾಸು ಇಂಗ್ಲೀಷಲ್ಲಿ ಪಾಠ ಮಾಡಿದ್ಮೇಲೆ ಬೆಂಗಳೂರಿಂದ ಬಂದಂಥ ಇಂಗ್ಲೀಷ್ ಲೆಕ್ಚರರ್ ಪಾಠ ಮಾಡಿದ್ರೆ, ಈ ಇಲ್ಲಿ ಈಗ ಎಲ್ಲರೂ ಇರ್ಬೇಕು, ಮುಸ್ತಾಕ್ ಪಾಷಾ ಅವರೆಲ್ಲ ಇರಬೇಕು, ರಾಘವೇಂದ್ರ ಅವರು ಇರಬೇಕು, ಮುಸ್ತಾಕ್ ಪಾಷಾ ಇಲ್ಲೇ ಇದ್ದಾರೆ. ಇವ್ರು ಪಾಠ ಕೇಳಿದಂಥವ್ರು, ಸರ್ ಇಂಗ್ಲೀಷ್ ಲೆಕ್ಚರರ್ ಬರ್ತಾರಲ್ಲ ಸರ್, ಅವ್ರಿಗಿಂತನೂ ನಮ್ಮ ಪ್ರದೀಪ್ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್ ಅಂತ. ಅಂದ್ರೆ ಇದು ಟೆಂಡೆನ್ಸಿ, ಆ ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇಂಗ್ಲಿಷ್ ಪಾಠನ ಇಂಗ್ಲಿಷ್ ಅನ್ನು ಸುಲಭ ಮಾಡಿ ಕನ್ನಡಕ್ಕೆ ಸೇರಿಸಿ ಹಳ್ಳಿ ಹುಡುಗರಿಗೆ ಪಾಠ ಮಾಡಿದಂತ ಆ ಪ್ರದೀಪ್ ಟ್ಯಾಲೆಂಟ್ ಇಂದಾಗಿ ಇಂಗ್ಲಿಷ್ ಎಂ ಎ ಮಾಡಿದಂತ ಲೆಕ್ಚರರ್ನು ಆ ಕಾಲಕ್ಕೆ ಸೋಲಿಸಿದಂತ ಪುಣ್ಯಾತ್ಮ ಈ ಪ್ರದೀಪ್ ಈಶ್ವರ್. ಹಾಗಾಗಿ ಸೊ ನಿಜವಾಗ್ಲೂ ಇವ್ರು ಹೇಳ್ತಾ ಇರ್ತಾರಲ್ಲ, ನಾನು ಜಾಸ್ತಿ ಮಾತಾಡ್ತೇನೆ ಜನ ಕಾಮೆಂಟ್ ಮಾಡ್ತಾರೆ, ಹಂಗೇನಿಲ್ಲ, ಮಾತು ಅಂತಕ್ಕಂಥದ್ದು ಈತನಿಗೆ ಒಲ್ದಿರ್ತಕ್ಕಂಥ ಆಸ್ತಿ. ಹಾಗಾಗಿ ಆ ಕಾನ್ಫಿಡೆನ್ಸ್ ಇದೆ ಯಾವತ್ತೂ ಕೂಡ. ಇದೇ ಕಾರಣಕ್ಕೋಸ್ಕರವಾಗಿ ಪ್ರದೀಪ್ ಈಶ್ವರ್ ಗೆಲ್ತಾ ಇರ್ತಕ್ಕಂಥದ್ದು. ಇನ್ the sense ನಾನು ಹೇಳ್ತಾ ಇರೋದು ಎಲೆಕ್ಷನ್ಸ್ ವಿಷಯದಲ್ಲ, ನಾನೊಬ್ಬ ಲೆಕ್ಚರರ್ ಆಗಿ, ನನ್ನ ವಿದ್ಯಾರ್ಥಿಯಾಗಿ ಆತನಿಗೆ ನನ್ನ ಶುಭ ಹಾರೈಕೆಗಳು ಯಾವತ್ತೂ ಇರುತ್ತೆ.
ఏమన్నా ఎడ్యుకేషన్ మినిస్టర్ అయిపోతే ఓ హల్చల్ అయిపోతుంది సార్ స్టేట్లో.
ವಿದ್ಯಾರ್ಥಿಗಳು ನೀವು ಕೂಡ ಪ್ರದೀಪ್ ಈಶ್ವರ್ ಅವರ ಅವತ್ತಿನ ದಿವಸದ ಆ ನನ್ನ ಅನುಭವ ಏನೇನಿದೆ, ನಾನು ಲೆಕ್ಚರರ್ನ ಸೋಲಿಸಿ ಕನ್ನಡ ಇದು ಇಂಗ್ಲಿಷ್ ಪಾಠವನ್ನ ಮಾಡಿದಂಥ ಅವತ್ತಿನ ವಿದ್ಯಾರ್ಥಿಯಾಗಿದ್ದಂಥ ಪ್ರದೀಪ್ ಈಶ್ವರ್. ಆಮೇಲೆ ಮಹಾವೀರ್ ಜೈನ್ ಕಾಲೇಜ್ ಅಂತ ಕೆ ಜಿ ಎಫ್ ಅಲ್ಲಿ ಇತ್ತು. ಆ ಕೆ ಜಿ ಎಫ್ ನ ಕಾಲೇಜಿಗೆ ಅವರು ಇಂಟರ್ ಕಾಲೇಜ್ ಕಾಂಪಿಟೇಷನ್ ಇಟ್ರೆ ಇಡೀ ಒಂದು ಅರವತ್ತು ಜನ ವಿದ್ಯಾರ್ಥಿಗಳನ್ನ ಕಾಮರ್ಸ್ ಅವರ ಈ ವಂದನಾ ಅವರೆಲ್ಲ ಇಲ್ಲೇ ಇದ್ದಾರೆ ಈಗ, ವಂದನಾ ಮೇಡಮ್ ಅವರೆಲ್ಲ ಸ್ಟೂಡೆಂಟ್ಸ್, ಇವರೆಲ್ಲಾರನ್ನು ಕರ್ಕೊಂಡು ಒಂದು ಬಸ್ ಬಸ್ಸೇ ತಗೊಂಡೋಗ್ಬಿಟ್ಟಿದ್ವಿ ನಾವು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಕ್ಕೆ ಅಂತ ಹೇಳಿ.
ವಂದನಾ ಮೇಡಮ್ ನಮ್ಮ.
ಓವರ್ ಆಲ್ ಎಲ್ಲಾ ಕಾಂಪಿಟೇಷನ್ಸ್ ಅಲ್ಲಿ ಗೆಲುವೇ ಗೆಲುವು. ಅದರಲ್ಲಿ ಕಾಮರ್ಸ್ ನಾಲೆಡ್ಜೇ ಇಲ್ಲದೆ ಇರ್ತಕ್ಕಂಥ ಪ್ರದೀಪ್ ಈಶ್ವರು ಅದ್ಯಾವುದೋ ಒಂದು ಕಾಮರ್ಸ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ಫಸ್ಟ್ ಪ್ರೈಸ್ ಗೆದ್ಬಿಟ್ಟಿದ್ರು. ಈ ರೀತಿನಲ್ಲಿ ಆತನ ಸಾಧನೆಗಳು ಚಿಕ್ಕ ವಯಸ್ಸಲ್ಲೇ ಬಹಳ ಚೆನ್ನಾಗಿತ್ತು. ಅದಕ್ಕೆ ನಾನು ನನ್ನ ಫೇಸ್ಬುಕ್ ಇದ್ರಲ್ಲಿ ಹಾಕೊಂಡಿದ್ದೆ, ಮೈಕ್ ಹಿಡಿದಿದ್ದು ನೆನ್ನೆ ಮೊನ್ನೆ ಎಲ್ಲ, ಅದಕ್ಕೊಂದು ಚರಿತ್ರೆನೇ ಇದೆ ಅಂತ ಹೇಳಿ. ಹಾಗಾಗಿ ಪ್ರದೀಪ್ ಈಶ್ವರ್ ಯಾವತ್ತಿಗೂ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರು ಗೆಲ್ತಾ ಇರ್ಲಿ. ಇನ್ the sense ನಾನು ಹೇಳ್ತಾ ಗೆಲ್ತಾ ಜೀವನದಲ್ಲಿ ಎಲೆಕ್ಷನ್ಸ್ ಬಗ್ಗೆ ನಾನು ಮಾತನಾಡಲ್ಲ, ರಾಜಕಾರಣದ ಬಗ್ಗೆ ನಾನು ಮಾತನಾಡಲ್ಲ. ಅವ್ರಿಗೆ ಯಾವಾಗಲೂ ಒಳ್ಳೇದಾಗ್ಲಿ, ಅವರಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗ್ತಾ ಇದೆ.